ಹಾಯ್ ಫ್ರೆಂಡ್, ವಿದ್ಯಾ ಕುಕ್ಕಿಂಗ್ ರೆಸಿಪಿಗೆ ಸ್ವಾಗತ. ನೋಡಿ, ನಾನು ಇವತ್ತು ಕಡಲೆಕಾಳು ನೆನೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ರಾತ್ರಿಯೇ ನಾವು ನೆನೆ ಹಾಕಿದ್ವಿ ಕಡಲೆಕಾಳನ್ನು. ಈಗ ಒಂದು ಪಾತ್ರೆಯಲ್ಲಿ ಮತ್ತು ಇದನ್ನು ವಾಶ್ ಮಾಡಿ ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡ್ಬಿಟ್ಟು ನೋಡಿ ಸಾಂಬಾರು ಮಾಡೋಣ. ಈ ಫಸ್ಟು ಇದಕ್ಕೆ ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡ್ಬಿಟ್ಟು ನೋಡಿ, ಎಲ್ಲವನ್ನು ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಇವಾಗ ನೋಡಿ ಉಪ್ಪು ಹಾಕ್ಬಿಟ್ಟು ಇದನ್ನ ಕಡಲೆಕಾಳನ್ನು ಬೇಯಲು ಇಡ್ತೇನೆ. ಮತ್ತು ಸಾಂಬಾರಿಗೆ ಏನೇನು ಹಾಕ್ಬೇಕಂತ ತೋರಿಸ್ತೀನಿ, ಬನ್ನಿ. ನೋಡಿ, ಮತ್ತೊಂದು ಸ್ಪೂನು ಸಾಂಬಾರು ಪೌಡ್ರನ್ನು ಹಾಕ್ತಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ನಾನು ನೋಡಿ ಎಲ್ಲವನ್ನು ಸೇರಿಸಿ ಒಂದು ಜಾರಲ್ಲಿ ಈಗ ರುಬ್ಕೊಂಬರೋಣ ಬನ್ನಿ ಸಾಂಬಾರಿಗೆ. ನೋಡಿ, ಇದನ್ನು ಎಷ್ಟು ಪೇಸ್ಟ್ ಥರ ಸಣ್ಣಕ್ಕೆ ರುಬ್ಕೊಂಬಂದಿದ್ದೀನಿ. ನೋಡಿ, ಈ ಥರ ಇರಬೇಕು ಸಾಂಬಾರಿಗೆ. ನೋಡಿ, ಕಾಳು ಬೇಯ್ತಾ ಇದೆ. ಅದೇನು ಬೇಗ ಬೆಂದ್ಬಿಡುತ್ತೆ ರಾತ್ರಿ. ನೋಡಿ, ಇದು ಬೆಂದಿದೆ, ಪಕ್ಕಕ್ಕೆ ಇಟ್ಕೊತೀನಿ. ಈಗ ಒಂದು ಪಾತ್ರೆನ ಇಟ್ಕೊಂಡು ನೋಡಿ, ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಒಗ್ಗರಣೆಗೆ ಎಣ್ಣೆ ಹಾಕ್ತಿದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ಈಗ ಸಾಸಿವೆನ ಹಾಕ್ತಿದ್ದೀನಿ. ಈರುಳ್ಳಿ, ಕರಿಬೇವು, ನೋಡಿ ಇದಾಗಿದೆ ಒಗ್ಗರಣೆ. ಈಗ ರುಬ್ಬಿದ ಮಸಾಲಾನ ಇದಕ್ಕೆ ಹಾಕ್ತಾಯಿದ್ದೀನಿ.
ನೋಡಿ, ಮಸಾಲ ಎಲ್ಲ ಹಾಕಿದ್ದೀನಿ, ಒಗ್ಗರಣೆ ಹಾಕಿ. ಇದು ಸ್ವಲ್ಪ ಹಸಿ ವಾಸನೆ ಸ್ವಲ್ಪ ಹೋಗಲಿ, ಆಮೇಲೆ ಬೆಂದಿರೋ ಕಾಳನ್ನು ಇದಕ್ಕೆ ಸೇರಿಸ್ಕೊತೀನಿ. ನೋಡಿ, ಈಗ ಸ್ವಲ್ಪ ಕುದಿ ಬರ್ತಾಯಿದೆ. ಆವಾಗ ನಾನು ಈ ಬೇಯಿಸಿ ಇಟ್ಕೊಂಡಿರುವ ಕಾಳನ್ನು ಇದಕ್ಕೆ ಸೇರಿಸ್ತಾಯಿದ್ದೀನಿ. ನೋಡಿ, ಒಮ್ಮೆ ಚೆನ್ನಾಗಿ ಚಮಚ ಹಾಕಿಬಿಟ್ಟು ಈ ಥರ ಸಾಂಬಾರನ್ನು ಗೂರಾಡಿ. ನೋಡಿ, ಸಾಂಬಾರು ಕುದೀತಾ ಇದೆ. ಸ್ವಲ್ಪ ಕಮ್ಮಿ ಇದೆ, ಹಾಕ್ತಾಯಿದ್ದೀನಿ. ಆಗಲೇ ಕಾಳಿಗೆ ಸ್ವಲ್ಪ ಹಾಕಿದ್ವಿ, ಈಗ ಒಂದು ಸ್ಪೂನ್ ಹಾಕಿದ್ದೀನಿ. ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ಇದು ಕುದಿ ಬರಬೇಕು, ಚೆನ್ನಾಗಿ ಮಸಾಲೆ ಎಲ್ಲ ಬೇಯಲಿ. ನೋಡಿ ನೋಡಿ, ಸಾಂಬಾರು ರೆಡಿ ಆಯಿತು. ಕಡಲೆಕಾಳು ಸಾಂಬಾರು ರೆಡಿಯಾಗಿದೆ. ಓಕೆ ಫ್ರೆಂಡ್, ಫೈನಲಿ ಎಲ್ಲ ಮುಗೀತು. ಸಾಂಬಾರು ಅನ್ನ, ಒಂದು ಲೋಟ ಮಜ್ಜಿಗೆ. ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ನೋಡಿ, ನಿಮಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ recipe ಮುಗಿಸ್ತಿದ್ದೀನಿ. Thank you friend.